ಎಲ್ಲರಿಗೂ ನಮಸ್ಕಾರ. ನಮ್ಮ ಕಡೆ ನೋಟ ನಮ್ಮ ಕಡೆ ಊಟ ಚಾನಲ್ಗೆ ಸ್ವಾಗತ. ಮಾ, ಅವಾಗಿಂದ ಏನೇನೋ ರೆಡಿ ಮಾಡ್ಕೊತ ಇದೀಯಾ, ಏನು ಮಾಡ್ತೀಯಾ?
ಹಾ. ಏನಿಲ್ಲಮ್ಮ, ಈ ಹಪ್ಪಳ ಮಾಡೋಣ ಅಂತ ಹಸಿಟ್ಟು ಹಾಕಿಸ್ಕೊಬಂದು ಇಕ್ಕೊಂಡಿದ್ದೀನಿ.
ಹ್ಞೂ
ಅಕ್ಕಿನ ಸಂಜೆಗೆ ತೊಳೆದ್ಬಿಟ್ಟು ನೆನೆಕ್ ಬಿಟ್ಟಿದ್ದೆ.
ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ ಎದ್ದು ತೊಳೆದು ಹಾರಾಕಿ ಈಗ ಅಕ್ಕಿ ಹಾಕಿಸ್ಕೊಬಂದು ಹಸಿಟ್ಟು ಮಾಡಿ ಇಕ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹಸಿಟ್ಟು.
ಹಪ್ಪಳ ಮಾಡೋಣ ಅಂತ.
ಹ್ಞೂ
ಈಗೆಲ್ಲ ಹಬ್ಬ ಜಾತ್ರೆ ಇರ್ತೈತಲ್ಲಮ್ಮ.
ಹ್ಞೂ ಹ್ಞೂ
ನಿಮ್ಮ ಅಕ್ಕ ಬಂದವಳಲ್ಲ, ದೊಡ್ಡ ಮಗಳು.
ಹ್ಞೂ ನಿನ್ನ ದೊಡ್ಡ ಮಗಳು.
ಹ್ಞೂ, ಅದಕ್ಕೆ ಎಲ್ಲ ಸೇರಿ ಮಾಡ್ಕೊಳಣ ಅಂತ ಹೇಳ್ಬಿಟ್ಟು ಹಸಿಟ್ಟು ಹಾಕಿಸ್ಕೊಬಂದು ಇಕ್ಕಿದ್ದೀನಿ.
ಹ್ಞೂ ಹಾಂ
ಈಗ ಹಪ್ಳಕ್ಕೆ ರೆಡಿ ಮಾಡ್ಕೊಂಬನ ಅಂತ ತಗೊಂಬಂದಮ್ಮ.
ಹ್ಞೂ ಹ್ಞೂ ಹ್ಞೂ
ಈಗ ಒಣಮೆಣ್ಸಿಕಾಯಿ ರುಬ್ಬಿ ಪುಡಿ ಮಾಡಿ, ಇದು ಸಬ್ಬಕ್ಕಿ ಪುಡಿ, ಸಬ್ಬಕ್ಕಿ ಪುಡಿ, ಇದು ಜೀರಿಗೆ ಪುಡಿ, ಆಮೇಲೆ ಹುರಿದಿರೋದಲ್ಲ ಹಸಿ ಜೀರಿಗೆ ಪುಡಿ,
ಹ್ಞೂ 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 ಹ್ಞೂ
ಈರುಳ್ಳಿ, ಕರಿಬೇವು ತಗೊಂಡಿದ್ದೀನಿ.
ಹ್ಞೂ ಹ್ಞೂ
ಈಗ ಒಂದು ಇದಕ್ಕೆ ಹಾಕಕ್ಕೆ, ಒಂದು ತಪ್ಲಿಗೆ ಹಾಕಕ್ಕೆ ಅಷ್ಟು ತಗೊಂಡಿದ್ದೀನಿ ನಾನು.
ಹ್ಞೂ
ಆಮೇಲೆ ಇದೆಲ್ಲ ಇಷ್ಟಿಷ್ಟೊಂದು ಹಾಕವ್ರೆ, ಇದು ಮಾತ್ರ ಇಷ್ಟು ತಗೊಂಡವ್ರೆ ಅಂದ್ಕೋಬೇಡ್ರಿ.
ಹ್ಞೂ ಹ್ಞೂ
ಇದು ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಯಮಕ್ಕೋಸ್ಕರ ನಾನು ಜಾಸ್ತಿ ಜಾಸ್ತಿನೇ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಈಗ ಒಂದು ಸಬ್ಬಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ.
ಹ್ಞೂ ಪೌಡ್ರ್ ಮಾಡ್ಕೊಂಡಿದ್ಯಾ?
ಹ್ಞೂ, ಪೌಡ್ರ್ ಮಾಡ್ಕೊಂಡು, ಪೌಡ್ರ್ ಅಂದರೆ ದೊಡ್ಡ ದೊಡ್ಡದಾಗಿ ನೆಗ್ಗಿಸ್ಕೊಂಡ್ಬಿಟ್ಟಿದ್ದೀನಿ ಗುಂಡಿಗೆ ಹಾಕಿ.
ಹಾಂ ಹ್ಞೂ
ಈಗ ಇಂಥದ್ದೊಂದು ಲೋಟನ ಈಗ ಬೇಯಕ್ಕೆ ಹಾಕಿದ್ದೀನಿ.
ಹ್ಞೂ ಅಲ್ಲೇ ಆಲ್ರೆಡಿ ಬೇಯಿಸ್ಕೊತಾ ಇದೆಯಾ?
ಹ್ಞೂ, ಬೇಯಕ್ಕೆ ಹಾಕಿದ್ದೀನಿ.
ಹ್ಞೂ
ಇಂಥದ್ದೊಂದು ಲೋಟ ಹಾಕ್ಬಿಟ್ಟಿದ್ದೀನಿ ಅಲ್ಲೇನ.
ಹ್ಞೂ
ಈಗಳಮ್ಮ ಖಾರದ ಪುಡಿ ಹಾಕ್ತೀನಿ.
ಹ್ಞೂ ಹ್ಞೂ
ರುಬ್ಕೊಂಡಿಗೆ ಅದು ಇಕ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ತಿದ್ದೀನಿ ಈಗ.
ಹ್ಞೂ ಹ್ಞೂ ಒಣಮೆಣಸಿನ ಪುಡಿ.
ಒಣಮೆಣ್ಸಿನ ಪುಡಿ.
ಹ್ಞೂ
ಈಗ ಜೀರಿಗೆ ಪುಡಿ ಹಾಕ್ತೀನಿ.
ಹ್ಞೂ ಹ್ಞೂ
ಈಗ ಉಪ್ಪು ಹಾಕ್ತೀನಿ.
ಹ್ಞೂ
ಈಗಳಮ್ಮ ಕರ್ಬೇವುನು ಈರುಳ್ಳಿ ರುಬ್ಬಿಟ್ಕೊಂಡಿದ್ದೀನಿ, ಹಾಕ್ತಿದ್ದೀನಿ ಈಗ.
ಹ್ಞೂ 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 ಹ್ಞೂ
ಒಂದು ಸ್ವಲ್ಪ ಅಡುಗೆ ಸೋಡಾ ಹಾಕ್ಯಾಳ್ರಿ,
ಹ್ಞೂ ಹ್ಞೂ
ಸೇನೆ ಹಾಕ್ಬೇಡ್ರಿ.
ಹ್ಞೂ ಸ್ವಲ್ಪ.
ಒಂದು ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಹಾಕ್ಯಾಳ್ರಿ.
ಹ್ಞೂ
ಈಗ ಮಸಿಟ್ಟು ಹಾಕ್ತೀನಿ,
ಹ್ಞೂ
ಮಳ್ಳೈತೆ.
ಹ್ಞೂ ಇದೆಲ್ಲ ಹಾಕ್ಬಿಟ್ಟು ಮಳ್ಳಿಸ್ಕೊಂಡು ಹಸಿಟ್ಟು ಹಾಕೋದಾ?
ಹಾಂ ಹ್ಞೂ, ಸೇಮ್ ಮುದ್ದೆ ಮಾಡೋ ಥರನೇ.
ಸೇಮ್ ಮುದ್ದೆ ಮಾಡೋ ಥರ. ಏ, ಕಣ್ಣು ಉರಿತಾವಮ್ಮ.
ಊದ್ರ ಕಣ್ಣುರಿದ ಹಂಗೆ ಇರ್ತವೆ.
ಏನಮ್ಮ ನೀನು ಉರಿದಂಗೆ ಹಂಗೆ ಇರುತ್ತಾ, ಹಂಗೆ ಹಿಂಗಿರುತ್ತಾ ಅಂತೀಯ.
ಹ್ಞೂ,
ಅಯ್ಯೋ ಪಾಪ ಮಗಳೇ ಕಣ್ಣು ಉರಿಯುತ್ತಾ ಅನ್ಬೇಕು ನೀನು.
ಹಂಗಂದ್ಬಿಟ್ರೆ ಕಣ್ಣು ಉರಿಯೋದು ಬಿಟ್ಬಿಡ್ತೈತೆ. ಹ್ಞೂ,
ಸಾಕಾ?
ಹ್ಞೂ ಸಾಕು. ಯಾಕೆಂದರೆ ನಾವು ಅದನ್ನು ತಿರುಗಿಸಿದ್ರೆ ಗಂಟು ಬೀಳುತ್ತೆ.
ಹ್ಞೂ
ಹಂಗೆ ಅರ್ಗು ಸ ಸ್ವಲ್ಪ ಹಿಂಗಂದ್ಬಿಟ್ರೆ ಸಾಕಾಗುತ್ತೆ ಇಲ್ವೇ ಅನ್ನೋದು ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ
ಹ್ಞೂ ಕುದಿ ಹತ್ಬೇಕೀಗ.
ಹ್ಞೂ ಕುದೀತಾ ಇದೆ ಅಮ್ಮ.
ಹ್ಞೂ ನಮ್ಮ ಕುದೀತೈತೆ, ಆಗ ಚೆನ್ನಾಗಿ ಕುದಿಸ್ಕೋಬೇಕು.
ಹ್ಞೂ
ಕುದಿಸ್ಕೊಂಬಿಟ್ಟು ಈಗ ತೊಳಸ್ಕೋಬೇಕು.
ಹ್ಞೂ
ಹ್ಞೂ ಈಗ ತೊಳಸ್ಕೊಂಡ್ರೆ ಹಸಿಟ್ಟು ಕರೆಕ್ಟಾಗಿದ್ರೆ ಮುದ್ದೆ ಗಂಟಾಗಲ್ಲ.
ಹ್ಞೂ ಹ್ಞೂ
ಹ್ಞೂ
ಒಟ್ನಲ್ಲಿ ಗಂಟು ಇಲ್ದಂಗೆ ತೊಳಸ್ಕೊಬೇಕು.
ಗಂಟಿಲ್ದಂಗೆ ತೊಳಸ್ಕೋಬೇಕಮ್ಮ ಮುದ್ದೆನ.
ಹ್ಞೂ ತುಂಬ ಶಕ್ತಿ ಬೇಕು ಮುದ್ದೆ ತೊಳ್ಸೋಕ್ಕೆ.
ಹ್ಞೂ ರೋ ರೋಟಿ ಇಕ್ಕೋಬೇಕು, ಶಕ್ತಿ ಇಲ್ದ ಇನ್ನೇ ಸ್ಯಾನೆ ಹಾಕ್ಯಂಡ್ರೆ ಆಗಲ್ಲ.
ಹ್ಞೂ <laughs> ಶಕ್ ಹಾಂ, ಶಕ್ತಿ ಇರೋರೆಲ್ಲ ಜಾಸ್ತಿ ಇಕ್ಕೊಳ್ರಿ, ಶಕ್ತಿ ಇಲ್ದವರೆಲ್ಲ ಕಡಿಮೆ ಇಕ್ಕೊಳ್ರಿ.
ಹೇಳಮ್ಮ, ಹಿಂಗೆಲ್ಲ ಚೆನ್ನಾಗಿ ತೊಳಸ್ಕೋಬೇಕವ್ರು ಎಟ್ಟೆಗೆ ಶಕ್ತಿ ಬಿಟ್ಟು.
ಹ್ಞೂ ಹ್ಞೂ <laughs> ರೆಟ್ಟೆಗೆ ಶಕ್ತಿ ಬಿಟ್ಟು.
ಹ್ಞೂ
ಹ್ಞೂ ಒಟ್ನಲ್ಲಿ ಹಿಂಗೆ ಎಲ್ಲ ಗಂಟಿಲ್ದಂಗೆ ತೊಳಸ್ಕೊಂಬಿಟ್ಟು ಮುದ್ದೆ ಮಾಡ್ಕೊಬೇಕಾ?
ಹ್ಞೂ ಮುದ್ದೆ ಹ್ಞೂ ಸೇಮ್ ನಮ್ಮ ಮುದ್ದೆ ಹೆಂಗೆ ಮಾಡ್ತೀವೋ ಹಂಗೇನೆ ಇದನ್ನು.
ಸೇಮ್ ನಾವು ಮುದ್ದೆ ಹೆಂಗೆ ಮಾಡ್ಕೊತೀವಿ ಹಂಗೆ ಹ್ಞೂ ಮಾಡ್ಕೊಂಬಿಟ್ಟು ನೆಕ್ಸ್ಟ್ ಪ್ರೊಸ್ ನೆಕ್ಸ್ಟ್ ಪ್ರೊಸೀಜರ್ನ ಮುಂದೆ ಹೇಳ್ಕೊಡ್ತೀವಿ ನಾನು ನಮ್ಮಮ್ಮ, ಸರಿನಾ?
ಹ್ಞೂ ಹಪ್ಳ ಒತ್ಕೊಂಬದು. ಅಡಿಕೆ ಪಟ್ಟಿಗೆ ಒಂಚೂರು ಎಣ್ಣೆ ಹಾಕ್ಕೋಬೇಕು, ಯಾಕೆಂದರೆ ಮುದ್ದೆ ಅಡಿಕೆ ಪಟ್ಟಿ ಕಚ್ಚುತ್ತೆ ಅಂತ ಸುಮ್ಮನೆ ಒಂದು ಹನಿ ಹಾಕ್ಕೊಂಡು ಮುದ್ದೆ ತೊಳಸ್ಕೋಬೇಕು.
ಹ್ಞೂ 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 ಹ್ಞೂ
ಹಿಂಗೆ ಚೆನ್ನಾಗಿ ಮಿದ್ಕೊಬಿಟ್ರೆ ಗಂಟಿಲ್ದಂಗೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಗಂಟಿದ್ರೂ ಹಿಂಗೆ ಹೊಡಿತೈತಿ.
ಹ್ಞೂ
ಈಗಳಮ್ಮ ಹಿಂಗೆ ತೊಳಸ್ಕೊಂಬಿಟ್ಟು ಈಗಳಮ್ಮ ಹಪ್ಪಳ ಒತ್ಕೊಂಬನ.
ಹ್ಞೂ ಹ್ಞೂ ಹ್ಞೂ
ಹುಡುಗರ್ನೆಲ್ಲ ಕುಂಡ್ರಸ್ಕೊಂಡಿದ್ದೀನಿ, ನೀವೊಂದು ಸ್ವಲ್ಪ ತಗೊಂಡೋಗಿರಂತೆ, ಎಲ್ಲ ಉಂಡೆ ಮಾಡಿ ಹಾಕ್ರಿ.
ಹ್ಞೂ ಅಸಿಸ್ಟೆಂಟು assistant number one two.
ಹ್ಞೂ ಮಾಡೋಣ ಅಂತ.
ಹ್ಞೂ
ಅದಕ್ಕೆ ಎಲ್ಲ ಹಬ್ಬಗಳು ಜಾತ್ರೆಗಳು ಅದಕ್ಕೂ ಬೇಕಲ್ಲ.
ಹ್ಞೂ ಹ್ಞೂ.
ಹ್ಞೂ
ಹಸಿವೆ ತಗೊಂಡೋಗಿ ಬಿಸ್ಲಿಗೆ ಹಾಕ್ಬಾರ್ದು, ಸ್ವಲ್ಪ ಹೊತ್ತು ನೆಳ್ಳಾಗ ಹಾರ್ಕೊಂಡವನ ತಗೊಂಡೋಗಿ ಬಿಸ್ಲಿಗೆ ಹಾಕಿ ಅದ್ರ ಮೇಲೆ ಹಂಗೆ ಬಟ್ಟೆ ಹಾಕಿರೆ ಒಡ್ಕೊಳಲ್ಲ.
ಹ್ಞೂ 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 ಏ ಹಪ್ಪಳ ಜೋರು,
ಓನಮ್ಮ,
ಮೊಮ್ಮಕ್ಕಳನ್ನೆಲ್ಲ ಕೂರಿಸ್ಕೊಂಡು.
ಹ್ಞೂ ಮೊಮ್ಮಕ್ಳಿಗೂ ಕೊಡ್ಬೇಕಲ್ಲ ಊರುಗಳಿಗೆ ತಗೊಂಡೋಗಕ್ಕೆ.
ಹ್ಞೂ
ಅದಕ್ಕೆ ನಮಗೂ ಜಾತ್ರೆ ಇನ್ನೆಲ್ಲ ಹಬ್ಬಗಳು ಬೇಡವೆ?
ಹ್ಞೂ ಹ್ಞೂ ಹರ್ಷಿಣಿ ಕುರುಮ್ ಕುರುಮ್ ಅಂತ ಹಪ್ಪಳ ತಿನ್ನೋಕ್ಕೆ ಎಲ್ಪ್ ಮಾಡ್ತಾದೆ.
ಹ್ಞೂ
ಏನು ಹರ್ಷಿಣಿ?
ಅದಕ್ಕೆ ಕುಂಡ್ರಸ್ಕೊಂಡಿದ್ದೀನಿ ಬರ್ರಿ ಇಲ್ಲಿ ಅಂತ.
ಆ ಹಪ್ಪಳ ಬೇಡವಾ?
ಬೇಕು ಬೇಕು ಬೇಕು
ಬೇಕಾ? ಬೇಕಾ ಬೇಡವಾ?
ಬೇಕು.
ಬೇಕು.
ಮಾಡಿಕ್ಕೊಂಡ್ರೆ ವರ್ಷ ಎಲ್ಲ ಬರ್ತವೆ.
ಹ್ಞೂ ಹೇಳಕ್ಕ.
ಏನು ಹೇಳೋಣ, ಹಪ್ಪಳ ಎಲ್ಲ ಮಾಡ್ತಾ ಇರ್ತೀವಿ, ತಗೊಂಡೋಗೋಣ ಊರಿಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಬೆಂಗಳೂರಲ್ಲಿ ಮಾಡೋಕ್ಕಾಗಲ್ವಲ್ಲ, ಅದಕ್ಕೆ ರಜಕ್ಕೆ ಬಂದಿದ್ವಲ್ಲ, ಒಂದೆರಡು ಮಾಡ್ಕೊಂಡು ತಗೊಂಡೋದ್ರೆ ನಿಮ್ಮ ಮಾಮಂಗೆ ಇಷ್ಟ ಅಲ್ಲಮ್ಮ.
ಹ್ಞೂ ಹ್ಞೂ ಓ, ಮಾಮಂಗೆ ಇಷ್ಟ ಅಂತ ನೀನು ಮಾಡ್ಕೊಂಡು ಹೋಗ್ತಾ ಇರೋದು.
ಹ್ಞೂ, ಮಾಮಂಗೂ ಮಕ್ಕಳಿಗೂ.
ಹ್ಞೂ ಹ್ಞೂ ಫಸ್ಟ್ ಹಿಂಗೆ ಸೀರೆ ಮೇಲೆ ಹಾಕ್ಕೊಂಡು ಒಣಗಿಸ್ಕೊಬೇಕಾ?
ಹ್ಞೂ ಹ್ಞೂ
ನಾವಿವಾಗ ಒಳಗಡೆನೇ ಹಾಕಿದ್ದೀವಿ, ಬಿಸಿಲಿಗೆ ಅಂತ ಹಾಕಿಲ್ಲ, ಅಂದರೆ ಹೊರ್ಗಡೆನೂ ಹಾಕಿಲ್ಲ.
ಹ್ಞೂ ಹೊರ್ಗಡೆ ಹಾಕಂಗಿಲ್ಲ, ಒಳಗಡೆನೆ ಹಾಕಿ ಆಮೇಲೆ ಸ್ವಲ್ಪ ಎಲ್ಲ ಸ್ವಲ್ಪ ಆರ್ಕೊಂಡಂಗೆ ಆಗ್ತಾವಲ್ಲ, ಆವಾಗ ತಗೊಂಡೋಗಿ ಬಿಸಿಲಿಗೆ ಹಾಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಆವಾಗ ಚೆನ್ನಾಗಿ ಒಣಗ್ತವೆ, ಬಿರುಕು ಬಿಡಲ್ಲ.
ಹ್ಞೂ ಹ್ಞೂ
ಒಂದು ನೈಟು ಬಿಡ್ತಾರೆ, ಒಂದು ನೈಟ್ ಒಳಗಡೆನೆ ಎಲ್ಲ ಇರ್ತವೆ. ಮಾರನೇ ಬೆಳಗ್ಗೆ ಎಲ್ಲ ತಗೊಂಡೋಗಿ ಒಂದು ಬೋಸಿನ ಇದಿರುತ್ತಲ್ಲ, ಬೋಸಿಗೆಲ್ಲ ತುಂಬ್ಕೊಂಡು ಮ್ಯಾಲಕ್ಕೆ ತಗೊಂಡೋಗಿ ಆರಾಕಿರೆ ನೀಟಾಗಿರ್ತವೆ.
ಹ್ಞೂ ಹ್ಞೂ ಹ್ಞೂ
ಬೋಸಿ ಅಂತಾರೆ ನಮ್ಮ ಕಡೆ, ಬ್ರೇಷನ್ ಅಂತಾರೆ, ಅಂಥವಕ್ಕೆಲ್ಲ ತುಂಬ್ಕೊಂಡು ತಗೊಂಡೋಗೋದು ನಾವು.
ಹ್ಞೂ ಹ್ಞೂ ನಮ್ಮ ಒಬ್ರು ಯಾರೋ ಕಮೆಂಟ್ ಹಾಕಿದ್ರು, ಓ ನೀವು ಬ್ರೇಷನ್ ಅಂತ ಇದ್ದೀರಾ, ನೀವು ತುಮಕೂರು ಸೈಡವರಾ ಅಂತ ಕೇಳಿದರು.
ಹ್ಞೂ ಹಾಂ, ನಮ್ಮ ಸೈಡ್ ಬೋ ಬ್ರೇಷನ್ ಅಂತಾರೆ, ಈ ಕುಣಿಗಲ್ ಸೈಡು ಮಂಡ್ಯ ಸೈಡೆಲ್ಲ ಬೋಸಿ ಬೋಸಿ ಅಂತಾರೆ.
ಹ್ಞೂ ಹ್ಞೂ ಬೋಸಿ.
ಹ್ಞೂ
ಹ್ಞೂ ನೋಡು, ಒಂದೊಂದು ಕಡೆ ಒಂದೊಂದು ಥರ ಅಲ್ಲೇನಕ್ಕ?
ಹ್ಞೂ ಇದೆಲ್ಲ ಒಬ್ಬರು ಮಾಡೋ ಕೆಲಸ ಅಲ್ಲ ಹೇಳು, ಎಲ್ಲ ಜನ ಇರಬೇಕು, ಅವಾಗಲೇ ಖುಷಿ ಒಂಥರ.
ಹ್ಞೂ ಹ್ಞೂ
ಎಲ್ಲ ಖುಷಿ ಮಾಡ್ಕೊಂಡು ತಮಾಷೆ ಮಾಡ್ಕೊಂಡು ಹ್ಞೂ ಮಾಡಿದ್ರೆ ಒಂಥರ ಚಂದ.
ಹ್ಞೂ
ಒಬ್ಬರೇ ಮಾಡೋಕೆ ಹೆಂಗಾಗುತ್ತೆ?
ಒಬ್ಬರೇ ಮಾಡಿದ್ರೆ ಬೇಜಾರಾಗುತ್ತೆ.
ಹ್ಞೂ, ಬೇಜಾರಾಗುತ್ತೆ, ಸಾಗಲ್ಲ ಇದು ಕೆಲಸ.
ಹ್ಞೂ
ಒಂದು ನಾಲ್ಕೈದು ಜನ ಇದ್ದರೆ ಕಾಮಿಡಿ ಮಾಡ್ಕೊಂಡು ತಮಾಷೆ ಮಾಡ್ಕೊಂಡು ಕಾಲು ಎಳ್ಕೊಂಡು ಮಾಡ್ತಾಯಿದ್ರೆ ಚಂದ.
ಹ್ಞೂ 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 ನಾನು ನಮ್ಮಮ್ಮ ಇದ್ದರೆ ನನಗೆ ನಿದ್ದೆ ಬಂದ್ಬಿಡುತ್ತೆ, ನಮ್ಮಮ್ಮ ಒತ್ತಿ ಒತ್ತಿ ಸಾಕಾಗ್ಬಿಡ್ಬೇಕು.
ಹಾಂ, ಎಲ್ಲರೂ ಇದ್ದರೆ ಚಂದ ಕಾಮಿಡಿ ಮಾಡಿ.
ಹ್ಞೂ ನಾನಂತ ಹೋಗಮ್ಮ ನೀನು ಬೇಡ ನೀನು ಹಪ್ಳನೂ ಬೇಡ ಅಂತ ಹೋಗ್ಬಿಡ್ತೀನಿ, ಮಾಡೋವರೆಗೂ ಮಾಡಿಬಿಟ್ಟು.
ನಾವು ಅವಾಗ ಮಾಡ್ತಿದ್ವಿ, ದೊಡ್ಡಮ್ಮವ್ರು ಮಾಡೋರು ಅವ್ರ ಊರುಗಳಿಗೆ ನಿಮ್ಮ ಮನೆಗೆ ಒಂದಿನ ಮಾಡ್ತೀನಿ ಬಾರೆ ಅಕ್ಕ, ನಮ್ಮ ಮನೆಗೆ ಒಂದಿನ ಮಾಡೋಣ ಅಂತ ಎಲ್ಲ ಕರ್ಕೊಂಡು ಅಕ್ಕಪಕ್ಕದವ್ರನ್ನ ಕರ್ಕೊಂಡು ಮಾಡೋರು.
ಹ್ಞೂ ಹ್ಞೂ
ಈ ಹಳ್ಳಿ ಕಡೆಗೆ ಹಂಗೆ ಮಾಡೋದು ಅಲ್ವೇ?
ಹ್ಞೂ ಹ್ಞೂ ಹ್ಞೂ
ಏ ಅಕ್ಕ ಬಾರೇ ನಮ್ಮ ಮನೆಗೆ ಒಂದಿನ ಮಾಡೋಣ, ಏ ಲಕ್ಷ್ಮಕ್ಕಯ್ಯ, ಏ ಪುಟ್ಟಕ್ಕಯ್ಯ ಅಂತ ಮಾತಾಡ್ಕೊಂಡು ಮಾಡ್ತಾರೆ.
ಹ್ಞೂ ಮಾಡ್ತಾರೆ.
ಈ ಬೆಂಗಳೂರಲ್ಲಿ ಯಾರನ್ನೂ ಕರೆಯೋದು, ನಾವೇ ಮಾಡಬೇಕು.
ಹ್ಞೂ ಆಮೇಲೆ ಜಾಗ ಬೇರೆ ಇರಲ್ಲ ನಮ್ಮನೆಗೆ.
ಹ್ಮ್
ಇವಾಗ ಬ್ಯಾಕ್ಗ್ರೌಂಡಲ್ಲಿ ಎಷ್ಟು ಕಾಮಿಡಿ ಆಗುತ್ತಲ್ಲ, ಎಷ್ಟು ನಗ್ತೀವಿ,
ಹಾ, ಎಷ್ಟು ಎಷ್ಟು ಕಾಮಿಡಿ ನಗು
ಆದರೆ ವಿಡಿಯೋ ಶೂಟ್ ಆಗಿರಲ್ಲ ಅಷ್ಟೇ.
ಆಗಿರೋ.
ನಮ್ಮ ಹುಡುಗರ್ನ ರೇಗಿಸ್ಕೊಂಡು ಅವಕ್ಕಂತೂ ಒಂದು ಹಿಂಸೆ ಕೊಟ್ಬಿಡೋದು.
ಹುಡುಗರು ಮಾಡ್ತಾರ ತಕ ಉಂಡೆ ದಪ್ಪಗೆ.
ಇವೆರಡು ಉಂಡೆ ಮಾಡ್ತಾವೆ.
ಏ ಒಂಚೂರು ಸಣ್ಣಗಾಕು ಉಂಡೆ.
ನಮ್ಮ ಹುಡುಗರ್ನ ಮೇಂಟೈನ್ ಮಾಡಿಕೊಂಡು ಒತ್ತುತ್ತಾವ್ರೆ. ನಾ ನಾವು ಇದನ್ನು ಸಪ್ಲೈ ಮಾಡ್ತಾ ಇದ್ದೀವಿ ಒತ್ತಿರೋದನ್ನ.
ತಗೊಂಡು
ನಮ್ಮ ಅಕ್ಕ ಎಲ್ಲ ಹಾಕ್ತಾವ್ರೆ.
ಆಗಿನ ಕಾಲದಾಗೆಲ್ಲ ಬೇಸಿಗೆ ಬಂತಂದರೆ ಮಾಡ್ಕೊಂಡು ಎಲ್ಲ ಒಂದೊಂದು ದೊಡ್ಡ ದೊಡ್ಡ ಕೊಳದೆಲ್ಲ ತುಂಬಿಕ್ಕೆಮರು ನಮ್ಮ ಅಜ್ಜಿ ಕಾಲಗಳಿಗೆಲ್ಲ ಅಲ್ಲೇ.
ಹ್ಞೂ
ಸಾರೆ
ಹ್ಞೂ
ಸ್ವಾರೆ ಸ್ವಾರೆ.
ಸಾರೆ
ಸಾರಕ್ಕೆ ಎಷ್ಟು ದಿನ, ಒಂದು ವರ್ಷ ಆದರೂ ಕೆಡ್ತಿರ್ಲಿಲ್ಲ ಹಪ್ಪಳ ಸಂಡಿಗೆ ಎಲ್ಲನ. ಚಕ್ಲಿ ಮಾಡೋರು.
ತಾಮ್ರ ತಪ್ಪಲೆ ಸಾರು
ಹ್ಞೂ ಅವಾಗ ಎಷ್ಟೊಂದು ತಿಂಡಿ ಮಾಡೋರು.
ಹ್ಞೂ
ಈಗ ಆಗ ಆ ಥರ ತಿಂಡಿಗಳು ಮಾಡಲ್ಲ ನಾವುಗಳು. ಆಗ ಎಷ್ಟೊಂದು ತಿಂಡಿ ಮಾಡಿ ತಿನ್ನೋದು.
ಆರೋಗ್ಯ ಸರಿಯಾಗಿಲ್ಲ, ನೀನಿಲ್ಲ, ಬೇಕಾಗಿಲ್ಲ, ಮಿಗುವುದೇ ಇಲ್ಲ. ಫೈನಲಿ ನಮ್ಮ ಹಪ್ಪಳ ಒತ್ತೋದು ಆಗೈತೆ. ಎರಡು ಸೀರೆ ಆಗೈತೆ. ಒಂದು ರೂಮ್ ಫುಲ್ಲು ನಮ್ಮ ಹಪ್ಪಳ ಒತ್ತಿ ಒತ್ತಿ ಹಾಕಿದೀವಿ ಇವತ್ತು. ಹಾಂ, ಬ್ಯಾಕ್ಗ್ರೌಂಡಲ್ಲೆಲ್ಲ ಸುಸ್ತಾಗ್ಬಿಟ್ಟವ್ರೆ, ಯಾರೂ ಮಾತಾಡ್ತಾ ಇಲ್ಲ.
ಇದೆಲ್ಲ ಇವಾಗ ತಗೊಂಡೋಗಿ ಮ್ಯಾಳ್ಗೆ ಮ್ಯಾಗ ಬಿಸಿಲಿಗೆ ಹಾಕ್ಕೊಳೋದು.
ಹ್ಞೂ ಈ ಥರ ಆದಮೇಲ.
ಈ ಥರ ಎಲ್ಲ ಬಾಡ್ಕೊಂಡವಲ್ಲ, ಈಗ ತಗೊಂಡೋಗಿ ಬಿಸಿಲಿಗೆ ಹಾಕಿ ಒಣಗಿಸ್ಕೊಂಬೋದು.
ಹ್ಞೂ ಹ್ಞೂ ಹ್ಞೂ
ಈಗ ಎತ್ಕೊಂಡೋಗಿ ಬಾಳ್ಗೆ ಮ್ಯಾಗ ಹಾಕ್ತೀನಿ.
ಹ್ಞೂ ಒಟ್ಟಿನಲ್ಲಿ ಮಾಡ್ತಿದ್ದಂಗೆ ಹಾಕ್ಬಾರ್ದು, ಈ ಥರ ಆದಮೇಲೆ ಹಾಕಬೇಕು.
ಹ್ಞೂ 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 ಈ ಥರ ಸ್ವಲ್ಪ ಬಾಡಿದ ಮೇಲೆ ತಗೊಂಡೋಗಿ ಹಾಕ್ಬೇಕು.
ಹ್ಞೂ ಹ್ಞೂ ಎಲ್ಲ ಎತ್ಕೊಂಡೋಗಿ ಹಾಕೋದು ಬಿಸಿಲಿಗೆ.
ಹ್ಞೂ ಹ್ಞೂ ಬಿಸಿಲಿಗೆ.
ಹ್ಞೂ
ಇದೆಲ್ಲ ಒಣಕೊಂಡೈತಿ.
ಹ್ಞೂ ಕೊಡು, ಕರೆದು ಬಿಡೋಣ
ಕ ಕರ್ದಾಗ ಅಲ್ಲೇ ನೋಡು, ಅಲ್ಲೇ ಹೆಂಗೆ ಒಣಕೊಂಡೈತಿ. ಅದೇ ಒಡಿಯಲ್ಲ, ಅವ್ರಿಗೆ ಒಡಿಯಲ್ಲ, ಹಂಗೆ ಹಾಕಿರೆ.
ಹಪ್ಪಳ. ಹ್ಞೂ ಹ್ಞೂ
ಇಲ್ಲ ಹಂಗೆ ಸೇವೆ ತಗೊಂಡೋಗಿ ಹಾಕಿರೆ ಅವ್ರಿಗೆ ಹೊಡಿತವೆ.
ಹ್ಞೂ ಹಪ್ಪಳ ಒತ್ತೋರ್ಗು ಹಪ್ಪಳ ಒತ್ತೋ ಆಸೆ, ಮಾಡಿದ ಮೇಲೆ ಅದು ಒಣಗೋ ಆಸೆ, ಒಣಗಿದ ಮೇಲೆ ಕರಿಯೋ ಆಸೆ, ಕರೆದಿದ ಮೇಲೆ ತಿನ್ನೋ ಆಸೆ.
ಹ್ಞೂ ಹ್ಞೂ ತಿ ತಿನ್ನೋ ಆಸೆ.
ತಿಂದಂಗಿರೋಕ್ಕಾಗುತ್ತಾ? ತಿನ್ನೋಕೆ ಮಾಡ್ತಾ ಇರೋದು. ಸರಿ, ನಮಗೆ ಇದೆಲ್ಲ ಎತ್ಬಿಟ್ಟು ಮೇಲೆ ಹಾಕ್ತೀವಿ, ಅವಾಗ ಸಿಗ್ತೀವಿ.
ಜೋಡಿಸ್ತೀನಿ ಸಣ್ಣಮ್ಮ, ಜೋಡಿಸು.
ಹ್ಞೂ.
ಹಪ್ಪಳ ಒತ್ತೆ ಹಾಕಿ ಒಣಗಿಸ್ಕೊಂಡಿದೀವಿ.
ಹಾಂ. ಹ್ಞೂ.
ಈಗ ಕರಿತೀನಿ, ನೋಡೋಣ ಹೆಂಗಾಗ್ತವೆ ಅಂತ.
ಹ್ಞೂ.
ಕರೆದು ತೋರಿಸ್ತೀನಿ.
ಹ್ಞೂ.
ನೋಡಮ್ಮ, ಹಾಕ್ತೀನಿ ಹಪ್ಪಳ ಹಾಕ್ತೀನಿ, ನೋಡೋಣ ಕರಿಯನ್ ಹೆಂಗೆ ಬರ್ತಾವ.
ಹ್ಞೂ. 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 ಅದು ಗಾಣದೆಣ್ಣೆ ಅಲ್ವಾ, ಸ್ವಲ್ಪ ಹಂಗೆ ಸ್ಲೋ ಆಗಿ ಅದು ಇದಾಗೋದು.
ಹ್ಞೂ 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 ಹ್ಞೂ
ಹ್ಞೂ, ಆದ್ವು ನೋಡಿ, ಆಗೋದು ಹಪ್ಪಳ.
ಆಗೋದು ಹಪ್ಪಳ ನೋಡಮ್ಮ ಎಂತ ಚೆನ್ನಾಗಿ ಬಂದವೆ.
ಹ್ಞೂ.
ಈ ಅಂಗಡಿಗೆ ತಂದು ತರೋದ್ಕಿಂತನ ನಾವೇ ಮಾಡ್ಕೊಂಡು ಇದು ಮಾಡ್ಕೋಬೋದು, ಇಕ್ಕೋಬೋದು ಅಚ್ಚುಕಟ್ಟಾಗಿ ನಾವೇನ.
ಹ್ಞೂ. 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 ಹ್ಞೂ.
ಈಗ ನಮಗೆ ಯಾವಾಗ ಬೇಕು ಅಂದ್ರೆ ಅವಾಗ ಕರೆದು ಊಟದ ಜೊತೆಗೆ ನೆಂಚ್ಕೊಳಕ್ಕೆ ಮಾಡ್ಕೋಬೋದು.
ಹ್ಞೂ. ಹ್ಞೂ. ಚೆನ್ನಾಗಿ ಬಂದವ ಹಪ್ಪಳ, ಟೇಸ್ಟು ಚೆನ್ನಾಗಿ ಬಂದಿದ್ದಾವೆ.
ಚೆನ್ನಾಗಿ ಬಂದವ ಹಪ್ಪಳ, ಚೆನ್ನಾಗೈತೆ.
ಹ್ಞೂ, ನೀವು ಟ್ರೈ ಮಾಡಿ.
ಹ್ಞೂ, ನೀವು ಟ್ರೈ ಮಾಡಿ ಮಾಡಿರಿ, ಟ್ರೈ ಮಾಡಿ ನೀವು ಇದು ಮಾಡಿರಿ, ಮಾಡ್ಕೊಂಡು ತಿಂದ್ರಿ,
ಹ್ಞೂ. ಹ್ಞೂ. ಏನು ಮಾಡಲಿ? ಮಾಡ್ಕೊಂಡು ತಿನ್ನಿರಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಕಮೆಂಟ್ ಮಾಡಿ.
<laughs>